ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಕನ್ನಡಿಗ ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್ ಯುಗದ ಆದಿ ಯುಗಾದಿ ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ ಮನೆ ಮುಂದೆ ಮಾವಿನ ತೋರಣ ಮನೆಯ ಒಳಗೆ ಒಬ್ಬಟ್ಟಿನ ಊರಣ ಹೊಸ ಬಟ್ಟೆಯ ಸಂಭ್ರಮ ರಂಗವಲ್ಲಿಯ ಆಮಂತ್ರಣ ಪ್ರಕೃತಿಯಲ್ಲಿ ಹೊಸತನ ಹೂವಾಗಿದೆ ಮೈಮನ ಎಲ್ಲರಿಗೂ ಈ ವರ್ಷದ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಅಡ್ವಾನ್ಸ್ ಆಗಿ ಹೇಳ್ತಾ ಸೊ ಈ ವರ್ಷ ಯುಗಾದಿ ಹಬ್ಬವನ್ನು ಹೇಗೆ ಆಚರಣೆ ಮಾಡಬೇಕು ಯುಗಾದಿಯ ಮಹತ್ವ ಏನಿತ್ತು ಜೊತೆಗೆ ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಜೊತೆ ಈ ವರ್ಷದಲ್ಲಿ ಯಾವ್ಯಾವ ರಾಶಿಯವರಿಗೆ ತುಂಬ ಹೆಚ್ಚು ಲಾಭದಾಯಕವಾಗಿದೆ ಅಂತಕ್ಕಂಥದ್ದು ಜೊತೆಗೆ ಅಮಾವಾಸೆ ಬಂದಿದೆ ಜೊತೆ ಗ್ರಹಣ ಇದೆ ಇದರಿಂದ ಏನಾದರೂ ತೊಂದರೆ ಆಗುತ್ತಾ ಅಥವಾ ಏನಾದರೂ ಸೂತ್ಕ ಇದೆಯಾ ಜೊತೆಗೆ ಈ ಹಬ್ಬದಲ್ಲಿ ನಾವು ಏನೇನು ಅನುಸರಿಸಬೇಕು ಹೇಗೆ ಮಾಡಬೇಕು ಯಾವುದನ್ನು ಮಾಡಬಾರ್ದು ಅಂತಕ್ಕಂಥ ಕೆಲವೊಂದು ಟಿಪ್ಸನ್ನು ನನಗೆ ತಿಳಿದಂಥ ಕೆಲವೊಂದು ಮಾಹಿತಿಯನ್ನು ನಿಮ್ಮ ಹತ್ರ ಹಂಚ್ಕೊಳೋದಕ್ಕೆ ಬಂದಿದ್ದೀನಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಈ ವರ್ಷದ ಯುಗಾದಿ ಹಬ್ಬವನ್ನು ಮಾರ್ಚ್ ಮೂವತ್ತನೇ ತಾರೀಕು ಎಲ್ಲರೂ ಸಹ ಆಚರಿಸ್ತಾರೆ ಈ ಶುಭ ದಿನದ ಶುಭ ಸಮಯ ಯಾವುದು ಅಂದರೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿಂದ ಸಂಜೆ ಐದು ಗಂಟೆ ಐವತ್ತೇಳರಿಂದ ಪ್ರಾರಂಭವಾಗಿ ಮಾರ್ಚ್ ಮೂವತ್ತನೇ ತಾರೀಕು ಮಧ್ಯಾಹ್ನ ಎರಡು ಇಪ್ಪತ್ತರವರೆಗೂ ಈ ಒಂದು ಶುಭ ಗಳಿಗೆಯಲ್ಲಿ ನಾವು ಹಬ್ಬವನ್ನು ಆಚರಣೆ ಮಾಡಬೇಕಾಗುತ್ತೆ ಯುಗಾದಿ ಹೊಸ ಆರಂಭಗಳಿಗೆ ಶುಭ ಸಮಯ ಯುಗಾದಿ ಹಬ್ಬದಂದು ಆರಂಭಿಸಿದ ಯಾವುದೇ ಕೆಲಸ ಸಮೃದ್ಧಿ ಸಂತೋಷ ಯಶಸ್ಸನ್ನು ತರುತ್ತದೆ ಎನ್ನುವ ನಂಬಿಕೆ ಇದೆ ಯುಗಾದಿಯು ವಸಂತ ಋತುವಿನ ಆಗಮನ ಮತ್ತು ಸುಗ್ಗಿಯ ಋತುವಾಗಿದ್ದು ಕರ್ನಾಟಕ ಪಂಜಾಬ್ ಮಹಾರಾಷ್ಟ್ರ ಪಶ್ಚಿಮ ಬಂಗಾಳ ಅಸ್ಸಾಂ ತಮಿಳುನಾಡಿನಂತಹ ದೇಶದ ಇತರ ಭಾಗಗಳಲ್ಲಿ ಹೊಸ ವರ್ಷವೆಂದೇ ಆಚರಿಸಲಾಗುವುದು ಹಿಂದೂ ಪುರಾಣಗಳಲ್ಲಿ ಯುಗಾದಿಯ ಬಗ್ಗೆ ಉಲ್ಲೇಖವಿದೆ ಇದು ವಿಶೇಷವಾಗಿ ಬ್ರಹ್ಮದೇವರಿಗೆ ಸಂಬಂಧಿಸಿದೆ ಯುಗಾದಿಯ ದಿನದಂದು ಬ್ರಹ್ಮನು ವಿಶ್ವವನ್ನು ಸೃಷ್ಟಿಸಲು ಪ್ರಾರಂಭಿಸಿದನು ಆದ್ದರಿಂದ ಯುಗಾದಿಯನ್ನು ಬ್ರಹ್ಮಾಂಡದ ಸೃಷ್ಟಿಯ ಪ್ರಕ್ರಿಯೆಯ ಮೊದಲ ದಿನವೆನ್ನಲಾಗುತ್ತದೆ ದಕ್ಷಿಣ ಭಾರತದಲ್ಲಿ ಯುಗಾದಿಯು ಅಪಾರ ಸಾಂಸ್ಕೃತಿಕ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಮಹತ್ವವನ್ನು ಹೊಂದಿರುವಂತಹ ಹಬ್ಬವಾಗಿದೆ ಮಾರ್ಚ್ ಮೂವತ್ತು ಯುಗಾದಿ ಆದರೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಅಮಾವಾಸ್ಯೆ ಬಂದಿದೆ ಚೈತ್ರ ಅಮಾವಾಸ್ಯೆ ಅಂತಲೂ ಸಹ ಕರೀತಾರೆ ಇದನ್ನು ಸೊ ಜೊತೆಗೆ ಯುಗಾದಿ ಅಮಾವಾಸ್ಯೆ ಅಂತಲೂ ಸಹ ಕರೀತಾರೆ ಸೊ ಈ ಅಮಾವಾಸ್ಯೆ ಏನಾದರೂ ನಮಗೆ ಸಮಸ್ಯೆ ಆಗುತ್ತಾ ಈ ವರ್ಷ ಜೊತೆಗೆ ಅದೇ ದಿನ ಗ್ರಹಣ ಬೇರೆ ಇದೆ ಸೂರ್ಯ ಗ್ರಹಣ ಬೇರೆ ಇದೆ ಅಲ್ವಾ ಸೊ ಈ ಗ್ರಹಣದ ಸೂತಕ ಏನಾದರೂ ನಾವು ಕಡ್ಕೋಬೇಕಾ ಅಮಾವಾಸ್ಯೆ ಬಂದಿದೆ ಸೊ ಇದರಿಂದ ಏನೇನೋ ಪರಿಹಾರವನ್ನು ಮಾಡ್ಕೋಬೇಕಾ ಅಂತಕ್ಕಂಥದ್ದು ಕೆಲವೊಂದು ಟಿಪ್ಸನ್ನು ಹೇಳ್ತೀನಿ ನಿಮಗೆ ಈ ವರ್ಷದ ಮೊದಲ ಸೂರ್ಯಗ್ರಹಣ ಇಪ್ಪತ್ತೊಂಬತ್ತನೇ ತಾರೀಕು ಮಾರ್ಚ್ ಶನಿವಾರನೇ ಬಂದಿದೆ ಅವತ್ತೇ ಅಮಾವಾಸ್ಯೆ ದಿನವೇ ಬಂದಿದೆ ಆದರೆ ಇದು ಭಾರತದಲ್ಲಿ ಗೋಚರ ಆಗ್ತಾ ಇಲ್ಲ ನೆನ್ಪಿಟ್ಕೊಳ್ಳಿ ಭಾರತದಲ್ಲಿ ಗೋಚರ ಆಗ್ತಾ ಇಲ್ಲ ಸೊ ಆದ್ದರಿಂದ ನಾವು ಯಾವುದೇ ಗ್ರಹಣದ ಸೂತಕವನ್ನು ಆಚರಣೆ ಮಾಡುವಂತಹ ಅಗತ್ಯ ನಮ್ಮಲ್ಲಿ ಬರಲ್ಲ ಸೊ ಅದರಿಂದ ನೀವು ಯಾವುದೇ ಸೂತಕದ ಆಚರಣೆಯನ್ನು ಮಾಡೋದಕ್ಕೆ ಹೋಗಬೇಡಿ ಗ್ರಹಣ ಮಧ್ಯಾಹ್ನ ಎರಡು ಇಪ್ಪತ್ತಕ್ಕೆ ಆರಂಭವಾಗಿ ಸಂಜೆ ಆರು ಹದಿನಾರು ಅರವರೆಗೂ ಸಹ ಇರುತ್ತೆ ಸ್ವಲ್ಪ ಹುಷಾರಾಗಿರಿ ಗರ್ಭಿಣಿಯರು ಮಕ್ಕಳು ಇವರೆಲ್ಲರೂ ಸಹ ಸ್ವಲ್ಪ ಹುಷಾರಾಗಿರಬೇಕು ಜೊತೆಗೆ ಅಮಾವಾಸ್ಯೆ ಬೇರೆ ಬಂದಿದೆ ಈ ಅಮಾವಾಸ್ಯಕ್ಕೂ ಮುಂಚೆ ನೀವು ಕೆಲವೊಂದು ಕೆಲಸಗಳನ್ನು ನೀವು ಮಾಡಬೇಕು ಯುಗಾದಿಕ್ಕೆ ಸಂಬಂಧಪಟ್ಟಂತೆ ಶನಿವಾರ ಅಮಾವಾಸ್ಯೆ ಇರೋದರಿಂದ ಸೊ ಒಂದಿಷ್ಟು ಹೊಸ ಯುಗದ ಆರಂಭವಾಗಿರೋದ್ರಿಂದ ನೀವು ಒಂದು ಮೊದಲ ಹೆಜ್ಜೆಯನ್ನು ಹೊಸ ವರ್ಷಕ್ಕೆ ಇಡುವ ಸಂದರ್ಭದಲ್ಲಿ ಒಂದಿಷ್ಟು ಸಣ್ಣ ಸಣ್ಣ ವಿಚಾರಗಳನ್ನೆಲ್ಲ ಗಮನಿಸಿ ನೀವು ಆ ಸಣ್ಣ ಸಣ್ಣ ವಿಚಾರಗಳು ನಿಮಗೆ ದೊಡ್ಡ ಸಕ್ಸಸ್ಸನ್ನು ಕೊಡುವಂಥವಾಗ್ತವೆ ಸೊ ಅಂಥದ್ರಲ್ಲಿ ಒಂದು ನಿಮ್ಮಲ್ಲಿ ಏನಾದರೂ ಚಿಕ್ಕ ಪುಟ್ಟ ಸಾಲಗಳಿದ್ರೆ ದೊಡ್ಡ ಪುಣ ದೊಡ್ಡವೆಲ್ಲ ತೀರಿಸೋದಕ್ಕಾಗಲಿಲ್ಲ ಚಿಕ್ಕ ಪುಟ್ಟ ಸಾಲಗಳಿದ್ದರೆ ಮೊದಲು ಒಂದು ಲೀಸ್ಟ್ ಮಾಡಿಕೊಂಡು ಆ ಚಿಕ್ಕ ಪುಟ್ಟ ಸಾಲಗಳನ್ನೆಲ್ಲ ಹಳೆ ವರ್ಷದಲ್ಲೇ ತೀರಿಸ್ಕೊಂಡು ಹೊಸ ವರ್ಷಕ್ಕೆ ಹೆಜ್ಜೆ ಇಡಿ ನಿಮಗೆಲ್ಲ ಒಳ್ಳೆ ಸಕ್ಸಸ್ಸನ್ನು ಆ ದೇವರು ಕರುಣಿಸ್ತಾನೆ ಜೊತೆಗೆ ಯುಗಾದಿ ದಿನ ಯಾವುದೇ ಕಾರಣಕ್ಕೆ ಈ ತಪ್ಪುಗಳನ್ನು ಖಂಡಿತವಾಗಲೂ ನೀವು ಮಾಡೋದಕ್ಕೆ ಹೋಗ್ಬೇಡಿ ಸೊ ಅದರಲ್ಲಿ ರಜಾದಿನ ಬೇರೆ ಯುಗಾದಿ ದಿನ ರಜಾ ದಿನ ಇದೆ ಹತ್ತು ಗಂಟೆ ಒಳಗೂ ಮಲಗೋಣ ಮನೇಲಿ ಹಬ್ಬವನ್ನು ಮಾಡ್ಕೊತಾರೆ ಅಂತ ಯಾವುದೇ ಕಾರಣಕ್ಕೂ ಲೇಸಿ ಮಾಡಬೇಡಿ ತಡವಾಗಿ ಹೇಳೋದಕ್ಕೆ ಹೋಗಬೇಡಿ ಒಳ್ಳೆಯದಲ್ಲ ಹೊಸ ಯುಗದ ಆರಂಭ ಹೊಸತನದಲ್ಲಿ ಆರಂಭವಾಗಲಿ ನಿಮ್ಮ ಜೀವನ ಅಂತ ನಾನು ಕೇಳ್ಕೊತೀನಿ ಇನ್ನು ಕೆಲವರು ರಜಾದಿನ ಅಲ್ವಾ ಪಾರ್ಟಿ ಮೂಡಲ್ಲಿ ಇರ್ತಕ್ಕಂಥದ್ದು ಯಾವುದೇ ಕಾರಣಕ್ಕೂ ಯುಗಾದಿ ಹಬ್ಬದ ದಿನ ನೀವು ಮಾಂಸಾಹಾರವಾಗಲಿ ಮದ್ಯಪಾನವಾಗಲಿ ಖಂಡಿತ ಸೇವನೆ ಮಾಡಿಕೊಡು ಇದು ಹೊಸ ಯುಗದ ಆರಂಭ ಒಂದು ಹೊಸ ಬದಲಾವಣೆಯ ಮೂಲಕವಾಗಿ ನಿಮ್ಮ ಹಬ್ಬ ಪ್ರಾರಂಭ ಆಗಬೇಕು ನಿಮ್ಮ ಜೀವನ ಪ್ರಾರಂಭ ಆಗಬೇಕು ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಈ ವರ್ಷದ ಮೊದಲ ಹಬ್ಬ ಇದಾಗಿರೋದ್ರಿಂದ ಹೊಸತನದಲ್ಲಿ ಹಬ್ಬವನ್ನು ಆರಂಭ ಮಾಡಿ ಹೊಸ ಬಟ್ಟೆಗಳನ್ನು ಹಾಕುವ ಮುಖಾಂತರವಾಗಿ ಹಬ್ಬವನ್ನು ಮಾಡಿ ಯಾವುದೇ ಕಾರಣಕ್ಕೆ ಹರಿದೋಗಿರವು ಹಳೆವು ಕೊಳಕು ಬಟ್ಟೆಗಳನ್ನು ಧರಿಸ್ಬೇಡಿ ಹೊಸವಿಲ್ಲಾಂದ್ರೂ ಪರವಾಗಿಲ್ಲ ವಾಷಬಲ್ ಆಗಿರತಕ್ಕಂಥ ಬಟ್ಟೆಗಳನ್ನು ಯೂಸ್ ಮಾಡಿ ಇನ್ನು ಸಂಭ್ರಮ ತುಂಬ ಚೆನ್ನಾಗಿ ಇರಲಿ ಮನೆ ಮುಂದೆ ರಂಗೋಲಿ ಹಾಕಿ ಬಾಗಿಲಿಗೆ ಹೂವುಗಳನ್ನು ಹಾಕಿ ಪ್ಲಾಸ್ಟಿಕ್ ತೋರಣೆಗಳನ್ನು ಯಾವುದೇ ಕಾರಣಕ್ಕೆ ಕಟ್ಟಕ್ಕೆ ದಯವಿಟ್ಟು ಇದು ಅಶುಭ ಗೊತ್ತಾಗ್ತಾ ಇದೆಯಾ ಅಶುಭ ಆಗಿರ್ತಕ್ಕಂಥದ್ದು ಮಾವಿನ ಎಲೆಯಿಂದ ಮಾಡಿರ್ತಕ್ಕಂಥ ಹೊಸ ತೋರಣಗಳನ್ನು ಮನೆಗೆ ಅಲಂಕೃತವಾಗಿ ಮಾಡಿ ಜೊತೆಗೆ ಅದಾದ ಮೇಲೆ ಎಣ್ಣೆ ಸ್ನಾನವನ್ನು ಯಾವುದೇ ಕಾರಣಕ್ಕೆ ತಪ್ಪಿಸಬೇಡಿ ವರ್ಷಕ್ಕೆ ಒಂದು ಸಾರಿ ಅದು ಯುಗಾದಿ ಹಬ್ಬದ ದಿನ ಮಾಡೋದು ಅಭ್ಯಂಜನ ಸ್ನಾನ ಮಾಡಲೇಬೇಕು ಸ್ನಾನ ಮಾಡುವಂಥ ಸಂದರ್ಭದಲ್ಲಿ ಬಿಸಿ ನೀರಿಗೆ ನಾಲ್ಕು ಎಲೆ ಬೇವಿನ ಎಲೆಗಳನ್ನು ಹಾಕಿ ನೀವು ಸ್ನಾನ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅದಾದ ನಂತರದಲ್ಲಿ ನೀವು ನಿಮ್ಮ ಮನೆ ದೇವರನ್ನು ಪೂಜೆ ಮಾಡಿ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ ಮನೆ ದೇವರನ್ನು ಪೂಜೆ ಮಾಡಿ ಮನೆ ದೇವರನ್ನು ಪೂಜೆ ಮಾಡಿದಾದಮೇಲೆ ಊರಿನ ದೇವರಿಗೆ ಹೋಗಿ ನಿಮ್ಮ ಮನೆ ದೇವರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬನ್ನಿ ಮನೆಗೆ ಬಂದು ಬೇವು ಬೆಲ್ಲವನ್ನು ಹಂಚಿ ಬೇವು ಬೆಲ್ಲವನ್ನು ತಿಂದು ಗುರು ಹಿರಿಯರ ಆಶೀರ್ವಾದವನ್ನು ಪಡಿರಿ ನಿಮಗೆ ಹಿಂದಿನ ಹಳೆಯ ವರ್ಷ ಹಣದ ಸಮಸ್ಯೆ ಏನಾದರೂ ಇತ್ತ ಈ ವರ್ಷ ಅದನ್ನು ಇಲ್ವಾಗಿಸ್ಬೇಕು ಅಂದರೆ ನಾನೊಂದು ಟಿಪ್ಸನ್ನು ಹೇಳ್ತೀನಿ ಇದನ್ನು ಫಾಲೋ ಮಾಡಿ ಹಣದ ಸಮಸ್ಯೆ ಏನಾದರೂ ಇದ್ದರೆ ನೀವು ಒಂದು ಶಂಕವನ್ನು ತೊಗೊಂಬಂದು ಶಂಕವನ್ನು ನೋಡಿರ್ತೀರಲ್ಲ ಆ ಶಂಕವನ್ನು ತಂದು ನಿಮ್ಮ ಯುಗಾದಿ ಹಬ್ಬದ ದಿನ ಪೂಜೆ ಮಾಡಿ ನಿಮ್ಮ ಮನೆ ದೇವರನ್ನು ಪೂಜೆ ಮಾಡಿ ನೆನಪಿಸ್ಕೊಂಡು ಹಣವಿಡುವಂಥ ಜಾಗದಲ್ಲಿ ಆ ಶಂಕವನ್ನು ಇಡಿ ಇನ್ನು ನಿಮ್ಮ ಹಣದ ಸಮಸ್ಯೆ ಏನಿದೆ ಅದು ಸ್ವಲ್ಪ ಮಟ್ಟಿಗಾದರೂ ಕಡಿಮೆಯಾಗುತ್ತೆ ಈ ವರ್ಷ ಮುಟ್ಟಿದ್ದೆಲ್ಲ ಬಂಗಾರ ಈ ರಾಶಿಯವರಿಗೆ ವರ್ಷ ಪೂರ್ತಿ ರಾಜಯೋಗ ಈ ರಾಶಿಯವರಿಗೆ ಯಾರು ಯಾವ ರಾಶಿ ಮಕರ ರಾಶಿ ತುಲಾರಾಶಿ ಋಷಭ ರಾಶಿ ಇವರಿಗೆ ಈ ವರ್ಷ ತುಂಬ ಚೆನ್ನಾಗಿ ಒಳ್ಳೆ ಸಕ್ಸಸ್ಸನ್ನು ಕಾಣಬಹುದಾಗಿದೆ ಈ ಮೂರು ರಾಶಿಯವರಿಗೆ ಅವರು ಜೀವನದಲ್ಲಿ ಏನಂತ